ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಸುದ್ದಿಮನೆ ಕಚೇರಿ ಹಾಗೂ sogasu tv YouTube channel ಉದ್ಘಾಟನಾ ಸಮಾರಂಭದಲ್ಲಿ ಪತ್ರಿಕಾ ವಿತರಕರಿಗೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ, ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಅವರು ಸನ್ಮಾನಿಸಿ ಗೌರವಿಸಿದರು. ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಸುದ್ದಿಮನೆ ಕಚೇರಿಯನ್ನು ಉದ್ಘಾಟಿಸಿದರೆ, sogasu tv YouTube ಚಾನೆಲ್ನನ್ನು ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರು ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಮಾತನಾಡಿ, ಭಾರತೀನಗರದಲ್ಲಿ ಅಣ್ಣೂರ್ ಲಕ್ಷ್ಮಣ್ ಅವರು ಕಳೆದ 50 ವರ್ಷಗಳಿಂದ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆಯೇ ಅವರ ಪುತ್ರ ಅಣ್ಣೂರ್ ಸತೀಶ್ ಅವರು ಸಹ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿ ತಾಲೂಕಿನಲ್ಲಿ ಸುದ್ದಿಗಳನ್ನು ಸಂಗ್ರಹಿಸಿ ಓದುಗಾರರಿಗೆ ಉಣಬಡಿಸುತ್ತಿರುವುದು ಮೆಚ್ಚುಗೆ ವಿಚಾರ ಎಂದರು. ಸಾಮಾನ್ಯವಾಗಿ ಪತ್ರಿಕಾ ಕಚೇರಿಗಳಲ್ಲಿ ಕೆಲಸ ಮಾಡುವ ವರದಿಗಾರರು, ಸಂಪಾದಕರು, ಉಪ ಸಂಪಾದಕರನ್ನ ಗುರುತಿಸಲಾಗುತ್ತದೆ. ಆದರೆ ಮಳೆ, ಚಳಿ, ಗಾಳಿ ಎನ್ನದೇ ಪತ್ರಿಕೆಗಳನ್ನು ಮನೆ ಮನೆಗೆ ಹಂಚುವ ಹುಡುಗರನ್ನ ಸುದ್ದಿ ಮನೆಯಲ್ಲಿ ಅಭಿನಂದಿಸುತ್ತಿರುವುದು ಸಂತಸದ ವಿಷಯ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರು ಮಾತನಾಡಿ, ಸಾಮಾಜಿಕ ಜಾಲತಾಣಗಳು ಮುಂದುವರೆದಂತೆ ಅನುಪಮಾ ಸತೀಶ್ ಅವರು sogasu tv YouTube channel ಅನ್ನು ತೆರೆದು ಈ ಭಾಗದಲ್ಲಿ ಸುದ್ದಿಗಳನ್ನು ನೀಡುತ್ತಿದ್ದಾರೆ. ಈಗಾಗಲೇ sogasu tv YouTube channel ಜನಮನ್ನಣೆ ಗಳಿಸಿದೆ ಎಂದು ಶ್ಲಾಘಿಸಿದರು. ಈ ವೇಳೆ ಆರ್ಕೆ ವಿದ್ಯಾಸಂಸ್ಥೆ ಮುಖ್ಯಸ್ಥ ವಿನಯ್ ರಾಮಕೃಷ್ಣ, ಜೆಡಿಎಸ್ ಕಾರ್ಯಾಧ್ಯಕ್ಷ ಮಾದನಾಯಕನಹಳ್ಳಿ ರಾಜಣ್ಣ, ಬಿಇಟಿ ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಬನ್ನೂರು ಮಹೇಂದ್ರ ಸಿಂಗ್ ಕಾಳಪ್ಪ, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯ ಪ್ರಧಾನ ವ್ಯವಸ್ಥಾಪಕ ಎಂ ರವಿ, ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಮಂಜುನಾಥ್, ತೊರೆ ಚಾಕ್ನಹಳ್ಳಿ ಶಂಕರೇಗೌಡ, ಅಣ್ಣೂರ್ ಲಕ್ಷ್ಮಣ್, ಅಣ್ಣೂರ್ ಸತೀಶ್, ಅನುಪಮಾ ಸತೀಶ್, ಮಹಿಳಾ ಮುಖಂಡರಾದ ಲಕ್ಷ್ಮೀ ಮಂಜುಳಾ ಬೋರೇಗೌಡ ಸೇರಿದಂತೆ ಹಲವರಿದ್ದರು.
ಈ ಕಡೆ ಬನ್ನಿ, ಹತ್ರ ಬನ್ನಿ. ಹಂಗೆ ಬಾಪುಟ ಇಲ್ಲ, ಸ್ವಲ್ಪ ಕ್ರಾಸ್ ಇದೆ.
ಅವ್ನ ಕೈ ಕೊಟ್ಬಿಟ್ಟು ಬೇಕಾದ್ರೆ ನೀನು.
ಭವತಿ ಜಾಯಮಾನೋನ್ನಾಹಂ ಕೇತುರ್ಷುಷಾಮೇತ್ಯಗ್ರೆ.
ಏನಪ್ಪ ಅಂತ ಯಾಕಂದ್ರೆ.
ಎಲ್ಲಂಗೆ ಅದ ಹೊಡಿಬೇಕಲ್ಲ.
ಅಭಿವೃದ್ಧಿ ಪ್ರಾಪ್ತಿ ಸಿದ್ಧಿರಸ್ತು, ಮನೋವಾಂಛಾ ಸಿದ್ಧಿರಸ್ತು, ಕುಲದೇವ.
ಸೇರಿಸಿ ಒಟ್ಟಿಗೆ.
ಒಂದ್ ಸೆಕೆಂಡ್, ಹಾಗೆ ಮುಂದೆ ನೋಡ್ತೀರಾ?
ನೀಟಾಗಿರ್ಬೇಕು.
ಗಣ್ಣವರಣ್ಣ ಏನು?
ನಮ್ಮ ಹಂಗೆ.
ಗೊತ್ತಿಲ್ವಲ್ಲ.